ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಳಲ್ಲಿ ಹಾಲು ಕುಡಿತಾ ಇದ್ದಾಳೆ. ಈಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇವತ್ತಿಂದ ಒಂದು ಒಳ್ಳೆ ಟಿಪ್ಪನ್ನು ಹೇಳ್ಕೊಡ್ತೀನಿ ನಿಮಗೆ, ಏನು ಹೇಗೆ ಅಂತಂದೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ.
ಹಾಗೆ ಇಲ್ಲಿ ಶೆಡ್ಡಲ್ಲಿ ಮತ್ತು ಹಸು ಕಟ್ಟಿಂದೆ ಒಳ್ಳೆ ಸಗಣಿ ಇತ್ತು, ತುಂಬ ಕಸ ಅನ್ನಕಂತ ಬಂದೆ. ಮತ್ತು ಅವರೇ ಮಾಡಿದರು, ನಾನು ಹಂಗೆ ಕಸ ಅಂದ್ಕೊಟ್ಟೆ. ಹಾಗೆ ದೊಡ್ಡ ಪತ್ರೆ ನೋಡಿ ನಾನೊಂದು ಮೂರು ಹತ್ರ ಹಾಕಿದ್ದೀನಿ, ಎರಡು ಹತ್ರನೂ ಬಂದಿದೆ, ಇನ್ನೊಂದು ಹತ್ರನೂ ಬರ್ತಾಯಿದೆ, ಅಲ್ಲೊಂದು ಹಾಕಿದ್ದೀನಿ, ಅದು ಬರ್ತಾಯಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗಂತೂ ಖುಷಿ ಆಯಿತು. ಯಾಕಂದರೆ ನಮಗೆ ಶೀ ಈ ವಾತಾವರಣದಲ್ಲಿ ಇರೋದ್ರಿಂದ ಶೀತ, ಕೆಮ್ಮು, ನೆಗಡಿ ಆಗುವಂಥ ಚಾನ್ಸಸ್ಗೆ ಇದು ಒಂದು ಒಳ್ಳೆಯ ರೆಮಿಡಿ ಮಾಡಿ ಇವತ್ತು ನಿಮಗೆ ತೋರಿಸ್ತೀನಿ. ನಾವು ಡೈಲಿ ನಾನು ಹೆಂಗೆ ಕೆಮ್ಮು ನೆಗಡಿಯನ್ನು ಕಂಟ್ರೋಲ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನಿಮಗೆ ತೋರಿಸ್ಕೊಡ್ತೀನಿ. ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತು. ಹಾಗೆ ನಾನು ಹಸಿದೇ ತಿಂದು ಕಮ್ಮಿ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿ ಕಷಾಯ ಕೂಡ ಮಾಡ್ಕೊಬೋದು. ನಮ್ಮ ಮನೆಯವರ ನಾವು ಮನೇಲಿ ಮಾಡ್ತಾಯಿರ್ತೀವಿ ಆಗಾಗ ಈ ರೀತಿ ಕೆಮ್ಮು ನೆಗಡಿ ಆದಾಗ ನೀವು ಕೂಡ ಹಾಕ್ಬೋದು. ಹಾಗೆ ನೀವು ಮೆಣಸು ಕೂಡ ಉಪಯೋಗಿಸಿ. ನಾನು ಇದರಲ್ಲಿ ಮೆಣಸು ಉಪಯೋಗಿಸಿಲ್ಲ, ಲವಂಗ ಮೆಣಸು ಕೂಡ ಉಪಯೋಗಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ನಾನು ಒಂದು ನಾಲ್ಕೈದು ದೊಡ್ಡ ಪಾತ್ರೆ ಕಿತ್ಕೊಂಡೆ, ಅದು ಒಂದು ಕಿತ್ಕೊಳಕ್ಕೆ ಹೋದೆ ಜಾಸ್ತಿ ಬಂತು, ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ನನ್ನ ಮಗಳು ಗಲಾಟೆ ಮಾಡ್ತಾಯಿದ್ದಾಳೆ. ಹಾಗೆ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ಇದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಜೀರಿಗೆ, ದೊಡ್ಡಪತ್ರೆ, ಒಂದೆರಡು ಎಲೆ ತುಳಸಿ ಎಲೆ ಇದನ್ನು ಚೆನ್ನಾಗಿ ಜಜ್ಜಿದ್ದೀನಿ ಶುಂಠಿನ. ಅದಕ್ಕೆ ನೀರು ಹಾಕಿ, ಯಾಕಂದರೆ ರಸ ಎಲ್ಲ ಅದ್ರಾಗೆ ಹಿಂಡ್ಕೊಂಡಿರುತ್ತೆ, ಹಾಗಾಗಿ ನಾನು ಅದಕ್ಕೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಡೈಲಿ ಬೆಳಗ್ಗೆ ನೀವು ಟೂ ಟೈಮು ಅಥವಾ ತ್ರೀ ಟೈಮ್ ಮಾಡ್ಕೊಂಡು ಕುಡಿದ್ರೆ ಈ ಚಳಿಗಾಲದಲ್ಲಿ ನಿಮ್ಮ ಶೀತ, ಕೆಮ್ಮು, ನೆಗಡಿ ತುಂಬಾ ಇತ್ತು ಅಂದರೆ ಇದು ನಿವಾರಣೆ ಮಾಡುತ್ತೆ. ಡೈಲಿ ಬೆಳಗ್ಗೆ ಟೂ ಟೈಮ್ ಕುಡಿದ್ರೆ ಸಾಕು. ನೋಡಿ, ಈ ರೀತಿ ನಾನು ಇದು ಚೆನ್ನಾಗಿ ಕುದಿ ಬರಬೇಕು. ಹಾಗೆ ಇದಕ್ಕೊಂದು ಇಂಚಷ್ಟು ಬೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡಿ ಹಾಗೆ ಕುಡಿದ್ರೆ ಒಳ್ಳೇದಿದು. ನನಗೆ ಅನ್ಸಿದ ಮಟ್ಟಿಗೆ ಬೇಗನೆ ಕಂಟ್ರೋಲಿಗೆ ಬರುತ್ತೆ. ಇಲ್ಲ ನಮ್ಗೆ ಆಗಲ್ಲ ಅನ್ನೋರು ಒಂದು ಸ್ವಲ್ಪ ಬೆಲ್ಲ ಹಾಕ್ಬೋದು. ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಕೂಡ ಉಪಯೋಗಿಸಿ. ಆದರೆ ಆಲ್ಮೋಸ್ಟ್ ಇದಕ್ಕೆ ಬೆಲ್ಲನೇ ಒಳ್ಳೆಯದು. ಬೆಲ್ಲನ ಹಾಕಿ ನೋಡಿ, ನಿಮಗೂ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಈ ರೀತಿ ನಾವು ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಎದೆ ಉರಿ, ಕಫ, ನೆಗಡಿ, ಕೆಮ್ಮು ಈ ಥರ ಸಮಸ್ಯೆಗಳೆಲ್ಲ ನಮಗೆ ತುಂಬ ದೂರವಾಗುವಂಥ ಕಷಾಯ ಇದು. ಈ ರೆಸಿಪಿಯನ್ನು ನೀವು ಕೂಡ
ಮನೇಲಿ ಟ್ರೈ ಮಾಡಿ. ಬೆಳಗ್ಗೆ ಈ ರೀತಿ ಕಫ ಕಟ್ಟೋದು ಮತ್ತು ನೆಗಡಿ, ತುಂಬ ಕೆಮ್ಮು ಇತ್ತಂದರೆ ಈ ರೀತಿ ಮನೆಯಲ್ಲಿ ಡೈಲಿ ಬೆಳಗ್ಗೆ ಒಂದು ಟೈಮು, ಬೆಳಗ್ಗೆ ನಿಮ್ಗೆ ಜಾಸ್ತಿ ಇತ್ತಂದರೆ ತ್ರೀ ಟೈಮ್ ಮಾಡ್ಕೊಂಡು ಕುಡೀರಿ. ತ್ರೀ ಟೈಮು ತ್ರೀ ಟೈಮು ಮಾಡ್ಕೊಂಡು ಕುಡೀರಿ ಜಾಸ್ತಿ ಕೆಮ್ಮಿತ್ತಂದರೆ. ಸ್ವಲ್ಪ ಪ್ರಮಾಣದಲ್ಲಿತ್ತಂದರೆ ಟೂ ಟೈಮ್ಸ್ ಸಾಕು, ಇಲ್ಲ ಅದಕ್ಕೂ ಸ್ವಲ್ಪ ಇತ್ತಂದರೆ ಒನ್ ಟೈಮ್ ಸಾಕು. ಈ ಚಳಿಗಾಲದಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಇದೆ. ನೆಗಡಿ, ಶೀತ, ಕೆಮ್ಮು ಏನೂ ಆಗೋದಿಲ್ಲ. ಇದನ್ನು ಮಕ್ಕಳಿಗೂ ಕೂಡ ಕೊಡ್ಬೋದು, ಆದರೆ ಅತಿ ಹೆಚ್ಚು ಪ್ರಮಾಣ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ಮಕ್ಕಳಿಗೆ ಕೊಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕಿದು. ಕುದ್ದು ಇದು ಒಂದು ಗ್ಲಾಸ್ ಇತ್ತಲ್ಲ, ಅದು ಅರ್ಧ ಗ್ಲಾಸು ನಮಗೆ ಕಷಾಯ ಸಿಗಬೇಕು. ಇದು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಭಾರ ಸಮಸ್ಯೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ತುಂಬ ಒಳ್ಳೆಯದಿದ್ದು. ನೀವು ತುಂಬ ಜಾಸ್ತಿ ಕೆಮ್ಮು ಚಳಿಗಾಲದಲ್ಲಿ ಡೈಲಿ ಒನ್ ಟೈಮ್ ಕುಡಿದ್ರೂ ಪರವಾಗಿಲ್ಲ ಚಳಿಗಾಲದಲ್ಲಿ, ಯಾಕಂದರೆ ತುಂಬ ಶೀತ, ಕೆಮ್ಮು, ನೆಗಡಿ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಈಗ ಎಲ್ರಿಗೂ ಆಗ್ತಾಯಿದೆ, ಯಾಕಂದರೆ ಮಂಜು, ನಿಮಗೆ ಮಂಜು ಅಷ್ಟು ಮಂಜು ಬೀಳ್ತಾಯಿದೆ. ಇಲ್ಲಂತೂ ನಾವು ತೋಟದಲ್ಲಿರೋದ್ರಿಂದ ತುಂಬಾ ಶೀತ, ತುಂಬ ನೆಗಡಿ, ಕೆಮ್ಮು ಎಲ್ರಿಗೂ ಆಗಿದೆ ನಮ್ಮ ಮನೆಯಲ್ಲಿ. ಹಾಗಾಗಿ ಡೈಲಿ ಬೆಳಗ್ಗೆ ಈ ರೀತಿ ಒನ್ ಟೈಮ್ ಕುಡಿಯೋದ್ರಿಂದ ನಿಮಗೆ ಕೆಮ್ಮು ತಡೆಗಟ್ಟುವಂಥ ಸಮಸ್ಯೆ ಕೂಡ ಆಗುತ್ತೆ. ಇದು ಹೊಟ್ಟೆ ಉಬ್ಬರ ಸಮಸ್ಯೆ ಮತ್ತು ಹೊಟ್ಟೆ ಹೊಟ್ಟೆ ನೋವು ಇತಿ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ನಿಮಗೆ ಒಳ್ಳೆ ಬೆನಿಫಿಟ್ ಇದೆ. ದೊಡ್ಡ ಪತ್ರೆ ಅಂತೂ ತುಂಬ ಒಳ್ಳೆಯದು. ದೊಡ್ಡ ಪತ್ರೆಯನ್ನು ನೀವು ಡೈಲಿ ಬೆಳಗ್ಗೆ ಒಂದು ಪತ್ರೆ ತಿಂದರೂ ಸಾಕು, ನಿಮಗೆ ಕೆಮ್ಮು ಬರುವಂಥ ಚಾನ್ಸಸ್ ಇಲ್ಲ. ನನಗೆ ಒಂದು ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ನಾನು, ಇಡೀ ಬೆಳತನೂ ಅಷ್ಟು ದೊಡ್ಡ ಪತ್ರೆ ತಿಂದಿದ್ದೀನಿ. ಅಂದಲ್ಗೆ ನನಗೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಒಂದು ಸ್ವಲ್ಪ ಕಂಟ್ರೋಲಿಗೆ ಬಂತು. ಅಷ್ಟು ಅಂದರೆ ಅಷ್ಟು ಕೆಮ್ಮು ನನಗೆ. ರಾತ್ರಿ ಒಂದು ಮೂರು ಟೈಮ್ ತಿಂದಿದ್ದೀನಿ ನಾನು ದೊಡ್ಡ ಪತ್ರೆ. ಎದ್ದೆದ್ದು ಕೆಮ್ಮಲಾರ್ದ ಅದು ತಿಂದಾಗ ಒಂದು ಸ್ವಲ್ಪ ರಿಲೀಫ್ ಅನ್ಸೋದು ದೊಡ್ಡ ಪತ್ರೆಯನ್ನು. ನೀವು ಬೆ ಡೈಲಿ ಬೆಳಗ್ಗೆ ಒಂದು ದೊಡ್ಡ ಪತ್ರೆ ಹರ್ಕೊಂಡು ಇದ್ದರೆ ನಿಮ್ಮ ಮನೇಲಿ ದಯವಿಟ್ಟು ಮಿಸ್ ಮಾಡೋಕೆ ಹೋಗಬೇಡಿ ದೊಡ್ಡ ಪತ್ರೆಯನ್ನು. ದೊಡ್ಡ ಪತ್ರೆ ಮತ್ತು ತುಳಸಿಯನ್ನು ಡೈಲಿ ಬೆಳಗ್ಗೆ ತಿಂತಾ ಬನ್ನಿ, ನಿಮಗೆ ಕೆಮ್ಮು, ನೆಗಡಿ ಸಮಸ್ಯೆ ಅಂತ ಇವು ಎಲ್ಲ ನಿವಾರಣೆ ಆಗ್ತವು. ಇದು ಒಂದು ಒಳ್ಳೆ ಮನೆ ಟಿಪ್ ಅಂತಲೇ ಹೇಳ್ಬೋದು. ಇದನ್ನು ಪಾಲಿಸಿ ಮನೆಯಲ್ಲೇ ತುಂಬ ಈಸಿಯಾಗಿ ನಿಮಗೆ ನೆಗಡಿ, ಕೆಮ್ಮು ಎಲ್ಲನೇ ನಿವಾರಣೆ ಆಗುತ್ತೆ. ನೀವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ಕುಡೀರಿ. ಮತ್ತು ಹಾಸ್ಪಿಟ್ಲು ಜಾಸ್ತಿ ಹೋಗಕ್ಕೆ ಹೋಗ್ಬೇಡಿ, ಅತಿ ಜಾಸ್ತಿ ಔಷಧಿಗೆ ಅಡಾಪ್ಟ್ ಆಗಿಬಿಡ್ತೀವಿ ನಾವು. ಕೆಲವೊಂದು ಅದಕ್ಕೂ ಹೋಗೋದಿಲ್ಲ, ಕೆಲವೊಂದು ಮನೆ ಮದ್ದಿಗೆ ಹೋಗುವಂಥದ್ದು ಇದು. ಈ ರೀತಿ ಟಿಪ್ಪನ್ನು ನೀವು ಮನೆಯಲ್ಲಿ ಫಾಲೋ ಮಾಡಿ, ನಿಮಗೆ ಖಂಡಿತ ಒಳ್ಳೆ ಬೆನಿಫಿಟ್ ಇದೆ. ಮನೆಯಲ್ಲಿ ನೀವು ಕೂಡ ಮಾಡಿಕೊಂಡು ಕುಡಿಬೋದು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಈ ಚಳಿಗಾಲ ತುಂಬ ಚಳಿ ಇದೆ, ತುಂಬ ಅಂದರೆ ತುಂಬ ಚಳಿ ಇದೆ. ಚಳಿಗಾಲದಲ್ಲಿ ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ನೆಗಡಿ, ಕೆಮ್ಮು ಎಲ್ಲ ಸಮಸ್ಯೆಗಳು ನಿಮಗೆ ನಿವಾರಣೆ ಆಗ್ತಾ ಬರ್ತವೆ ಅಂತ ನಾನು ಹೇಳ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ ಇದು.
ನೋಡಿ, ಅರ್ಧ ಇದು ಆಗಿದೆ ನೋಡಿ, ಅರ್ಧ ಗ್ಲಾಸ್ ಆಗಿದೆ. ಇದನ್ನು ಸೋಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿದೆ ಅಂತಂದೇಳಿ. ತುಂಬ ಒಳ್ಳೆ ಬೆನಿಫಿಟ್ ಇದೆ. ಇದನ್ನು ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಏನೂ ಆಗಲ್ಲ ಇದು. ಯಾವುದೇ ಥರದ ಯೋಚನೆ ಬೇಡ ನಿಮಗೆ. ನೋಡಿ, ಇಷ್ಟ ಆದರೆ ಸಾಕು. ನೋಡಿ, ನಾನು ಒಂದು ಜೇಡಿಲಿ ಸೋಸ್ತೀನಿ. ಡೈಲಿ ಈ ರೀತಿ ಶೀತ ಕೆಮ್ಮು ಎಲ್ಲ ಆದಾಗ ಡೈಲಿ ಒಂದು ಎರಡು ಟೈಮ್ ಕುಡಿದ್ರೆ ಸಾಕು, ಅಥವಾ ಮೂರು ಟೈಮ್ ಕುಡಿದ್ರೆ ಸಾಕು. ನಿಮಗೆ ಕೆಮ್ಮು ತುಂಬ ಬೇಗನೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಮ್ಮು, ನೆಗಡಿ, ಹೊಟ್ಟೆ ಭಾರ, ಉಬ ಎದೆ ಉಬ್ಬರ, ಈ ರೀತಿ ಸಮಸ್ಯೆಗಳಿಗೆ ಒಂದೊಳ್ಳೆ ರಾಮಬಾಣ ಇದು. ಒಂದು ಗ್ಲಾಸ್ ಆದರೆ ಸಾಕು. ಒಂದು ಗ್ಲಾಸ್ ನೀರಲ್ಲಿ ಅರ್ಧ ಗ್ಲಾಸ್, ಗೊತ್ತಾಯ್ತಲ್ವಾ? ಈ ರೀತಿ ಮನೆಯಲ್ಲಿ ನೀವು ಕೂಡ ಮಾಡಿಕೊಂಡು ಕುಡೀರಿ. ತುಂಬ ಒಳ್ಳೆ ಬೆನಿಫಿಟ್ ಇದೆ ಈ ರೀತಿ ಕಷಾಯ ಕುಡಿಯೋದ್ರಿಂದ. ಮನೆಯಲ್ಲೇ ಮಾಡಿಕೊಂಡು ಕುಡೀರಿ.
ಹಾಗೆ ಮೂಗಿಗೆ ಗಂಟ್ಲಕ್ಕೆ ಬೇಗನೆ ತುಂಬ ಇದಾಗಿದೆ, ಚೆನ್ನಾಗಾಗಿದೆ ಕಷಾಯ. ಕಷಾಯ ಅಂತಂದೇಳಿ ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ. ಡೈಲಿ ಒನ್ ಟೈಮು ಅಥವಾ ಟೂ ಟೈಮ್ ಆದರೆ ಓಕೆ. ಜಾಸ್ತಿ ಅತಿ ಹೆಚ್ಚಾಗಿ ಮಾಡೋಕ್ಕೆ ಹೋಗಬೇಡಿ. Daily one time, two time ಇಲ್ಲ ಮೂರು ಟೈಮ್ ಮಾಡ್ಕೊಳ್ಳಿ. ಜಾಸ್ತಿ ಕೆಮ್ಮಿತ್ತು, ಜಾಸ್ತಿ ನಮ್ಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂದಾಗ ತ್ರೀ ಟೈಮ್ ಒಳ್ಳೆಯದು. ಒಂದು ಒಂದು ದಿನ ಅಥವಾ ಎರಡು ದಿನ ಸಾಕು, ಕಂಟ್ರೋಲಿಗೆ ಬಂದೇ ಬಿಡುತ್ತೆ. ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.